ಕೆಂಚು, ಕೆಂಚು.
ಏನು ಹೇಳಪ್ಪ? ಕೆಂಚು ಕೆಂಚು ಅಂತ ಬರೀ ಹೇಳೋದೇ ಆತು, ಏನು ಹೇಳು?
ಈಗ ನೀ ಏನು ತಲೆ ಕೆಡಿಸಬೇಡ, ನಾನು ಮದುವೆ ಮಾಡ್ತೀನಿ ನೋಡ್ಕೊಂಬಂದೈನಿ. ಅಲ್ಲಿ ಅಲ್ಲಿ ಕೊಡ್ತೀವಿ ಅಂತ ಹೇಳೇವ್ರಿ. ನಾಳೆ ಕನ್ನಡದಾಗ ಹೋಗಿ ನೋಡ್ಕೊಂಬರೋಣ.
ಅಯ್ಯೋ, ಏನು ನೋಡ್ಕೊಂಬರೋದು ಏನು? ಅಲ್ಲ, ಯೋಸ್ ವರ್ಷದಿಂದಲೂ ಕೆಂಚು ನಿನ್ನ ಮಗ್ ಮದುವೆ ಮಾಡ್ತೀನಿ, ನಿನ್ನ ಮಗ್ ಮದುವೆ ಮಾಡ್ತೀನಿ ಅಂತ ಹೇಳೋದ್ರಾಗೆ ಬಂದು ಇನ್ನೆಲ್ಲಿ ಮಾಡಿತ್ತಾಗಿಲ್ಲ ಬಿಟ್ಟಿತ್ತಾಗಿಲ್ಲ. ಅವರಪ್ಪ ಇದ್ದಿದ್ರೆ ಹೆಂಗ ಮಾಡೋದು? ಏನೋ ಬೇಡು ಅರ್ಧಾಳಪ್ಪಯ್ಯ ಮಾಡ್ತೀಯ ಅಂತ ನಾನಿದ್ರೆ ನೀನು ಮಾಡ್ದಂಗೆ ಅವ್ನ ಮದುವೆ ಆದಂಗೆ. ಅವ್ನು ಇನ್ನೇನು ಮುಗೀತು ಬಿಡು. ಇನ್ನೇನು ಮದುವೆ ಮಾಡಲೇಬೇಡ.
ಇಲ್ಲ, ಇದು ಆಗುತ್ತೆ ಬಿಡು, ಆಗುತ್ತೆ. ನಾನು ಹೇಳಿದ್ನಿ, ಏ ಭಾಳ ಒಳ್ಳೆ ಹುಡ್ಗ ಕೊಡ್ರಿ ಅಂತ, ಕೊಡ್ತೀವಿ ಅಂತ ಹೇಳೋರು. ಆಗತ್ತೆ ಬಿಡು, ನೀನು ಏನು ತಲೆ ಕೆಡಿಸ್ಬಿಡು ಕೆಂಚು. ಆರಾಮಾಗಿರು. ಜಾಸ್ತಿ ಯಾರನ್ನೂ ಹೊದ್ಕೊಂಬಕ್ ಹೋಗ್ಬೇಡ ನೋಡು. ಹೇಳಿರ್ತೀನಿ, ಯಾರನ್ನೂ ಮಂತಕ್ಕೆ ಬಿಡ್ಕೊಂಬಕ್ ಹೋಗ್ಬೇಡ. ಸುಮ್ಮನೆ ನೆಟ್ಟಗೆ ಬದುಕೋ ಬಾಳೆನ ಮಾಡ್ಕೊಂಡು ಇಬ್ರು ಮಾಡ್ಕೊಂಡು ಉಣ್ಕೊಂಡು ತೆಪ್ಪ ನೀರತ್ ಕಲ್ಕಳ್ರಿ, ಸರಿನಿ?
ಸರಿ ಆತು ಹೇಳು ಮಾಮ, ಆತು. ನೀನು ನಾವೇ ನೀನು ಹೇಳಿದ್ಕೆ ವಿರೋಧ ಮಾತಾಡಂಗಿಲ್ಲ. ಈಗ ನಾವು ಹೊಲ ಫಲ ಇದ್ದಿದ್ರೆ ಆತನ ಬೆಳಕಂತಿದ್ವಿ. ನೀವು ಅದ್ರಾಗೆಲ್ಲ ಬೆಳೆ ಹಾಕ್ಯಂಡು ಕುಕ್ಕಂತೀರ. ನಮಗೂ ಯಾತನ ಒಂದಿಟ್ಟು ಮಾಡ್ಕೊಂಬಕ್ಕೆ ಕೊಟ್ರೆ ತಾನೆ.
ಏ ಬೆಳ್ಕೊಂಡು ನೋಡ್ರಿ, ಅದಕ್ಕೇನಂತಿ. ಸುಮ್ಮನೆ ನಾನೀಗ ನಿಮ್ಗೆ ಏನು ಬೇಕು, ಒಂದು ಚೀಲ ರಾಗಿ ಕೊಟ್ಟು ನೀವು ವರ್ಷಕ್ಕೆ. ಒಂದು ಚೀಲ ರಾಗಿ ನಿಮ್ಗೆ ಯಾಕೆ ಬೇಕು ಯಾತನ ಇಲ್ಲ ಅಂದ್ ಕೊಡಿಸ್ತೀನಿ. ಯಾಕೆ ಒಟ್ಟು ನಿನ್ನ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಸುಮ್ಮನೆ ಇರೋದ್ ಕಲಿ. ಆಗಲ್ಲ ಒಟ್ಟು ತಾಯಿ ಮಗನ ಕೈಲಿ ಇಬ್ಬರ ಕೈಗೆ ಯಾತ್ ಮಾಡೋಕ್ಕೂ ಆಗಲ್ಲ. ಸುಮ್ಮನೆ ತೆಪ್ಪ ನೀರೋದ್ ಕಲಿ.
ಆತು ಹೇಳಪ್ಪ, ಆಯ್ತು. ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಎಲ್ಲ ನಮ್ಮ ಹೊಲ್ದಾಗೆಲ್ಲ ನೀವೇ ಬೆಳ್ಕೊಂಡು ಎಲ್ಲ ನೀವೇ ಮಾಡ್ಕೊಂಡು ಉಣ್ರಿ.
ತಲೆ ಕೆಡಿಸಿ ಬಿಡ್ಬಿಡು, ಆಗತ್ತೆ ಬಿಡು. ಈ ಸತಿ ನೋಡ್ಕೊಂಬಂದಿರೋ ಹೆಣ್ಣು ಪಕ್ಕ ಆಗುತ್ತೆ. ಪಕ್ಕ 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 ಅಂದ್ರೆ ಪಕ್ಕ ಆಗುತ್ತೆ. ನಾ ಹೇಳಿದ್ಮೇಲೆ ಮುಗೀತು. ನೀನು ಎಣ ನೀನು ಹೇಳಿದಿ ಅಂದ್ರೆ ನಿನ್ಗೇನಿಲ್ಲ ಕೊಟ್ಟೆ ಕೊಡ್ತೀವಿ ಅಂತ ಹೇಳ್ತಾರೆ ಹಿಂಗೆ. ನಾನು ಹೇಳಿದ್ದೀನಂದ್ರೆ ಅದ್ರ ಕತೆನೇ ಬೇರೆ. ಬಿಡು, ತಲೆ ಕೆಡಿಸೇ ಬಿಡ್ಬಿಡು, ತಲೆ ಕೆಡಿಸೇ ಬಿಡು.
ಹೋಗಮ್ಮನ್ಯಾಳ ಬರೀ ಹಿಂಗೆ ಹೇಳ್ಕೊಂಡೆ ಬಂದು ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ಮಗ ಮದುವೆ ಮಾಡ್ತೀನಿ ಅಂತ. ಬರೀ ಹುಡುಗರಿಗೆ ಚಾಕ್ಲೇಟು ಬಿಸ್ಕತ್ತು ಕೊಡ್ಸಲ್ಲಿ ಹಂಗೆ ಹೇಳಕ್ಕೆ ಆ ಮಾಸ್ಕೆ ಹುಣ್ಮಿಗೆ ಒಂದೊಂದಿನ ಬಂದು ಹೆಣ್ಣು ನೋಡೈದ್ನಿ ಆಗುತ್ತಿ ಅಂತ ಹೇಳ್ತಾನೆ. ನೀವು ಮಾಡಲ್ಲ ಬಡ್ಕಮಲ್ಲ ಇವನು. ನನ್ನ ಮಗನ ಮದುವೆ ಆದಂಗೆ, ಇವನು ಮಾಡ್ದಂಗೆನೆ. ಆಗಲ್ಲ ಬಿಡು, ಮದುವೆ ಆಗಲ್ಲ. ಏನು ಕೆಂಚಜ್ಜಿ ಏನೋ ಹೇಳ್ತಿದ್ದ ಚೇರ್ಮನಪ್ಪ? ಆತ ಹೇಳ್ತಾನ ಲಸ್ಮಕ್ಕ, ಹೆಣ್ಣು ನೋಡೈದ್ನಿ ಇನ್ನು 2 ದಿನ ಬಿಟ್ಟು ಹೋಗೋಣ, ಈ ತಿಂಗ್ಳಾಗ ಆಗುತ್ತೆ ಅಂತ ಬರೀ ಹಿಂಗೆ ಹೇಳ್ತಾನೆ. ಅವನು ಮನೆಯಾಳ ತೆಗಿ. ನಮ್ಮ ಹುಡ್ಗಂದು ಮದುವೆ ಮಾಡಬಾರ್ದು ಅಂತ ಇದ್ದಾನೆ ಕಣೆ ಲಸ್ಮಕ್ಕ, ನನ್ನ ಮಗನ ಮದುವೆ ಮಾಡಬಾರ್ದು ಅಂತ ಇದ್ದಾನೆ. ಇವಾಗ ಹಿಂಗೆ ಓಡಾಡ್ತಾನೆ, ನೀವೆಲ್ಲ ಗೊತ್ತಿರಲ್ಲ ಯಾಕ ಎದ್ದಾಗಿಂದ ಒಂದು ಎರಡು ಪಟ್ಟು ಇಲ್ಲಾಸಿ ಓಡಾಡ್ತಾನೆ. ನಿಮ್ಮ ತಗೆಲ್ಲ ಮಾತಾಡೋದೆಲ್ಲ ಗೊತ್ತಾದರೆ ಏ ಅವ್ರ ತಗ ಯಾಕೆ ಮಾತಾಡ್ತೀಯಾ ಅಂತ ಹೇಳಿ ಕೆಂಚಿ ಹಂಗೆ ಹಿಂಗೆ ಅಂತ ಒಳ್ಳೆನಲ್ಲ ಅವನು. ಭಾರಿ ಲಸ್ಮಕ್ಕ, ಒಳಗೆ ಹೋಗಿ ಕೂತ್ಕೊಂಡು ಮಾತಾಡೋಣ ಬಾರಿ. ಅವ್ನಿಗೆ ಯಾಕೆ ಹೆದ್ರಿಕೆ ಮದಿ ಹೇಳು? ಅವ್ನಿಗೆ ಯಾಕೆ ಹೆದ್ರಿಕೆ ಮಕ್ಕ ಹೋಗ್ತಿ ಸುಮ್ಕಿರು. ಏ ಅದಕ್ಕೆ ಮೊದಲೇ ಮದುವೆ ಆಗ್ದಂಗೆ ಮಾಡ್ತಾನೆ. ಅದಕ್ಕೆ ಅವರಿಗೆ ಫೋನ್ ಮಾಡಮ್ಮ, ಸುಮ್ಮನೆ ಮದುವೆ ಮಾಡ್ಕೊಂಡು ಕರ್ಕೊಂಬರೋಣ. ಅವನಂತೂ ಮದುವೆ ಮಾಡಲ್ಲ, ಒಟ್ಟುನು ಮದುವೆ ಆಗಕ್ಕೂ ಬಿಡಲ್ಲ ಗೊತ್ತಾದರೆ. ಆ ರೀತಾ ಇಲ್ಲದ್ದು ಹೇಳ್ತಾಳೆ ಅವಳು, ರೀತಾ ಮೊಳ್ಳಾಳಲ್ಲ ಅವಳು.
ಹೋಗಿ ಅವಳು ನಮ್ಮ ಸತಿ ಸಾವಿತ್ರಿನೂ ಒಳ್ಳೆಯವಳಲ್ಲ. ಹ್ಞೂ, ಅದಕ್ಕೇನೆ ಇಂಥ ನನ್ನ ಮಕ್ಳಿಗೆ ಎದುರಿಗೆಲ್ಲನ ನಾವು ಸುಮ್ಮನೆ ರಪ್ಪನ ಮದುವೆ ಮಾಡ್ಕೊರ್ಬೇಕು. ಇವ್ರಿಗೆಲ್ಲನ ಸಾಕು ಹೊಡ್ದಂಗೆ ಆಗ್ಬೇಕು, ಕರೆಂಟ್ ಸಾಕು ಹೊಡಿತೈತಲ್ಲ ಹಂಗಾಗ್ಬೇಕು. ಲಸ್ಮಕ್ಕ, ಫೋನ್ ಮಾಡಿ ಸುಮ್ಮನೆ ನಾವು ಇವನ್ನ ಅಲ್ಲಿ ಕರ್ಕೊಂಡೋಗಿ ಅವ್ರೂರಾಗೆಲ್ಲ ದೇವಸ್ಥಾನ ತಾಳಿ ಕಟ್ಟಿಸ್ಕೊಂಡು ಸುಮ್ಮನೆ ಕರ್ಕೊಂಬರೋಣ. ಹ್ಞೂ, ಏನು ಮಾಡ್ತೀವಿ, ಇವನು ಆಸ್ತಿ ಎಲ್ಲನ ನನ್ನ ಮಕ್ಕಳಿಗೆ ಆಗಲಿ ಅಂತ. ಹ್ಞೂ, ನನ್ನ ಮಗಳನ್ನ ಅದು ಇದು ಮಾತಾಡಿಸ್ಕೊಂಡು ಒಂದಿಟ್ಟು ಕರ್ಸ್ಕೊಂಡು ನಾ ಮೊನ್ನೆ ಒಂದಿಟ್ಟು ಗೌರಿ ಹಬ್ಬದಾಗ ಒಂದಿಟ್ಟು ಬಾಗ್ನ ಕೊಡೋಣ, ನಂಗೆ 1,000 ರೂಪಾಯಿ ದುಡ್ಡು ಕೊಟ್ಟು ಒಂದಿಟ್ಟು ಹಂಗೆ ಅವಳಿಗೆ ಹಂಗೇನೆ ಹಂಗೆ ಹಿಂಗೆ ಅಂತ ಮಾತಾಡಿಸ್ಕೊಂಡು ಹಂಗೆ ಕಣಮ್ಮ ಹಿಂಗೆ ಕಣಮ್ಮ, ಅವರಿಬ್ರು ಮಕ್ಕಳು ಚೆನ್ನಾಗಿ ಕರೀತಾರೆ. ಹ್ಞೂ, ಅವಳು ಚೆನ್ನಾಗಿ ಕೈದಾಳೆ ನಮ್ಮ ಅಮ್ಮಣ್ಣಿ ಅವ್ರ ತಾಯಿ. ನಮ್ಮ ಅಮ್ಮನಿಗೆ ಒಂದಿಟ್ಟು ದುಡ್ಡು ಪಡ್ಡು ಕೊಟ್ಟು ಸೈನ್ ಹಾಕ್ಸ್ಕೊಂಡು ಎಲ್ಲ ಇವನೇ ಮಾಡ್ಕೋಬೇಕು ಅಂತ ಇದ್ದಾನೆ ಆಸ್ತಿ ಎಲ್ಲ. ಹ್ಞೂ, ಏನು ಮಾಡ್ತೀಯ ಮನೆಯಾಳ ಇನ್ನು ನಮ್ಮ ಅಯ್ಯಪ್ಪ ಸತ್ತಿದ್, ನಮ್ಮ ಅಯ್ಯಪ್ಪ ಇದ್ದಿದ್ರೆ ಹೆಂಗನ ಮಾಡ್ಸೋಣ ಏನ, ನಮ್ಮ ಅಯ್ಯಪ್ಪ ಸತ್ತಾಗಿಂದನೂ ಮಾಡಿಸ್ಬಾರ್ದು ಅಂತ ತಿಳ್ಕೊಬಿಟ್ಟ ಇವ್. ನಮ್ಮ ಮನ್ಸಂತ ಹಿಂಗಿರೋದ್ಕು ಅದಕ್ಕೆ ಅವ್ನು ಮಾಡ್ಸಲ್ಲ ಅಂತಾನ ಆಸ್ತಿನ. ಹ್ಞೂ, ಮಾಡ್ಸಲ್ಲ ಮಾಡ್ಸಲ್ಲ ಅಂತ ನಮ್ಗೆ ಕೇಳಿರಿ. ಸುಮ್ಮನಿರು, ಮದುವೆ ಆದರೆ ಹೇಳ್ದಲೇನೆ ಮಾಡಿಸ್ಬೇಕು. ಹ್ಞೂ, ಕಂಪ್ಲೇಂಟ್ ಕೊಟ್ಟರೆ ಹೇಳ್ದಲೆ ಭಾಗ ತಗಿಸ್ತಾರೆ ಸುಮ್ಕಿರು. ಹ್ಞೂ, ತಲೆ ಬೆಳಗಾಗೈತಿ ಇನ್ನ ಭಾಗ ತಕೊಂಡಿಲ್ವಲ್ಲ ಅಂತೇಳಿ ಉಗುಳ್ತಾರೆ. ಹ್ಞೂ, ಯಾರ ನಾನು ಯಾವ ವಯಸ್ಸಿನಾಗ ಆಸ್ತಿ ಮಾಡಿಸ್ಬೇಕು ಅಂಬೋದು ಗೊತ್ತಿಲ್ಲ, ನೀನು ಮಾಡಿಸ್ಕೋಬೇಕು ಅಂಬೋದು ಇನ್ನ ಅಂತ ಬೈತಾರೆ ಸುಮ್ಮನಿರು. ಹ್ಞೂ, ಮದುವೆಯಿಂದ ಅಲ್ಲಿ ಮದುವೆ ಆದಮೇಲೆ ಏನೋ ಆಡೋಕ್ಕಾಗುತ್ತೆ, ಮದುವೆ ಆಗಲಿ ಫಸ್ಟ್. ಹ್ಞೂ, ಸರಿ, ಅವ್ರಿಗೆ ಫೋನ್ ಮಾಡಿ, ಸೌಡಮ್ಗೆ ಫೋನ್ ಮಾಡಿ ಮಾತಾಡ್ತೀನಿ. ಗಳಮ್ಮ ಹಿಂಗೈತೆ ನೀವು ನೋಡು, ಇರೋ ಪರಿಸ್ಥಿತಿನ ಹೇಳ್ತೀವಿ, ಅದಕ್ಕೇನೆ ಸುಮ್ಮನೆ ನಿಮ್ಮೂರಿಗೆ ಕರ್ಕೊಂಬರ್ತೀವಿ, ಮಾಡ್ಬಿಡಣ ಮದುವೆನ ಅಂತೇಳಿ ಹೇಳೋಣ. ಹ್ಞೂ, ಹೇಳ್ಬಿಟ್ಟು ಸುಮ್ಮನೆ ಮದುವೆ ಮಾಡ್ಕೊಂಬಂದ್ಬಿಡಣ. ಹ್ಞೂ, ಅಲ್ಲೇ ಕರ್ಕೊಂಡು ಹೋಗಿ. ಸರಿ ಆಯ್ತು ಹೇಳು, ಹಾಗೆ ಮಾಡೋಣ ಕಣ್ಲಸ್ಮಕ್ಕ, ಹಂಗೆ ಮಾಡೋಣ ಹೇಳಿ. ನಮ್ಮ ಸಂತಾಪ ಎಲ್ಗೋದ್ನ. ಹ್ಞೂ, ಹೇಳು, ಫೋನ್ ಮಾಡು, ಹೋಗಿ ಸುಮ್ಮನೆ ಆಮೇಲಿಂದ ಹೋಗಿ ಮದುವೆ ಮಾಡ್ಕೊಂಬಂದ್ಬಿಡೋಣ. ಹಾಂ, ಸಾಕು, ನಾನು ಯಾರಿಗೂ ಹೇಳಕ್ಕೆ ಹೋಗಲ್ಲ. ನಮ್ಮ ಅಮ್ಮನಿಗೆ ಫೋನ್ ಮಾಡ್ತೀನಿ, ಮಾಡಿ ಮಾಡ್ತೀನಿ, ಸುಮ್ಮ ಮಾಡಿದೆ ನೀನು ಯಾಕೆ ಎತ್ತಿಲ್ಲ ಅಂತೀನಿ. ಹ್ಞೂ, ಒಟ್ಟು ಸವಾಸನೆ ಅಲ್ಲ, ಅವಳಿಗೆ ಹೇಳೋದು ಬೇಡ. ಅವಳಿಗೆ ಹೇಳಿರಿ ಅವ್ರು ದಡಪ್ಪಿಗೆ ಫೋನ್ ಮಾಡ್ತಾಳೆ, ದಡಪ್ಪ ಹಿಂಗಂತೆ, ಅಮ್ಮ ಫೋನ್ ಮಾಡಿತ್ತು ಹಂಗಂತೆ ಹಿಂಗಂತೆ ಅಂತ ಯಾಕೆ ಕೊಟ್ಟನು. ಹ್ಞೂ, ಅದಕ್ಕೇನೆ ಸುಮ್ಮನೆ ಕರ್ಕೊಂಡು ಮದುವೆ ಮಾಡ್ಕೊಂಬಂದ್ಬಿಡೋಣ ಕಣಮ್ಮ. ಹ್ಞೂ, ಸರಿ ಆಯ್ತು ಹೇಳು. ಅವಳಂದೊಳಗೆ ಹಿಂಗೆ ಮಾಡೋಣ. ಅಯ್ಯೋ, ನಮ್ಮಂತಕ್ಕೆ ನೀನು ಬಂದ್ರು ಅವ್ನು ಸಹಿಸ್ಕೊಂಬಲ್ಲ. ಒಟ್ನಲ್ಲಿ ನೀನು ಯಾರ ಮಂತಕ್ಕೂ ಹೋಗಂಗಿಲ್ಲ, ಯಾರು ನಿಮ್ಮ ಮಂತಕ್ಕೆ ಬರಂಗಿಲ್ಲ. ಈ ನಡುವೆ ಈ ನಡುವೆ ಸುಮ್ಕೆ ಇದ್ದಾನಲ್ಲೇ. ಇವ ಒಬ್ರನ್ನ ಮಾತಾಡ್ಸಂಗಿರ್ಲಿಲ್ಲ, ಒಬ್ರು ಮಂತಕ್ಕೆ ಹೋಗಂಗಿರ್ಲಿಲ್ಲ ನಾನು. ಹ್ಞೂ, ಇವಾಗ ನಾನು ಮನ್ ಜೋರು ಮಾಡಕ್ಕೆ ಯಾಕೆ ಒಬ್ರನ್ನ ಮಾತಾಡಿಸ್ಬಾರ್ದು, ನೀನು ಸಸ್ ಬರೋದಕ್ಕೆ ಯಾಕೆ ಬರುತ್ತೆ ಎಂಬಳ ಅವಳು ಸತಿ ಸಾವಿತ್ರಿ. ಹ್ಞೂ, ಅವನ ಹೆಂಡ್ತಿ. ಅದಕ್ಕೆ ನಾನು ಯಾರನ್ನ ಮಾತಾಡಿಸ್ತೀನಿ, ನಿಮ್ಗೆ ಯಾಕೆ ಬೇಕು, ನಮಗೆ ಬೇಜಾರಾಗಲ್ವೇ ಅಂತ ಗಲಾಟೆ ಮಾಡಿ ಅವಾಗಿಂದ ಸುಮ್ಕೆ ಇದ್ದಾರೆ. ಯಾರು ಬಂದ್ರು ಯಾರು ಹೋದ್ರು. ಹ್ಞೂ, ಫೋನ್ ಮಾಡಿ ಏಳ್ರಪ್ಪನ ಮದುವೆ ಮಾಡ್ಕೊಂಬಂದ್ಬಿಡಣ. ಸರಿ ಆಯ್ತು ಹೇಳು, ಫೋನ್ ಮಾಡಿ ಮಾತಾಡ್ತೀನಿ ನಾನೆಲ್ಲ. ಅಲ್ಗಮ್ಮ, ಹೊಸ ಜೋಡಿ ಹಿಂಗೆ ಹೊಲ್ಟ್ರಿ? ಊಟಕ್ಕೆ ಹೋಗ್ತಾ ಇದೀವಿ, ನಮ್ಮ ಗೊಂಬೆಲತ್ತೆ ಊಟಕ್ಕೆ ಕರೆದಿತ್ತು, ಅದಕ್ಕೆ ಊಟಕ್ಕೆ ಹೋಗ್ತಾ ಇದೀವಿ ಬಗ್ಗೆ ಆಂಟಿ. ಹ್ಞೂ, ಅತ್ತೆ ಊಟಕ್ಕೆ ಕರೆದಿತ್ತು ಹೇಳು, ನಮ್ಮ ಮನೆಗೆ ಬರ್ರಿ ಅಂತ, ಅದಕ್ಕೆ ಹೋಗ್ತಾ ಇದೀವಿ. ಓ, ಅತ್ತೆ ಮನೆಗೆ ಊಟಕ್ಕೆ ಹೋಗ್ತಾ ಇದ್ರ? ಹ್ಞೂ, ನಿಮ್ಮ ಯಾವಾಗಮ್ಮ ನಿಮ್ದು ಮದುವೆ? ಮುಂದಿನ ತಿಂಗ್ಳು ಕಣ್ ಬಗ್ಗೆ ಆಂಟಿ, ಇನ್ನು 1.5 ತಿಂಗಳು 2 ತಿಂಗಳು ಐತೆ. ಅವರು ಏನೋ ಅವರು ಕಡೆಗೆ ಯಾರೋ ತೀರ್ಕೊಂಡಿದ್ರಂತೆ, ಅದಕ್ಕೆ ಈ ತಿಂಗಳು ಕಳಿಬೇಕು ಅಂತ ಹೇಳಿ ಹೇಳಿದರು. ಹ್ಞೂ, ನೋಡ್ಬೇಕು ಅದೆಲ್ಲ, ಅದಾದ್ಮೇಲೆ ಡೇಟ್ ಫಿಕ್ಸ್ ಮಾಡ್ತೀವಿ ಅಂತೇಳಿ ಹೇಳ್ತಿದ್ರು. ಯಾಕಂದರೆ ಇವಾಗ ಅವರು ಕಡೆಗಳವ್ರು ಯಾರೋ ಸತ್ತೋಗಿದ್ರಂತೆ. ಅದೇನೋ 3 ವರ್ಷಕ್ಕೆ 3 ಕಳಸ ಹೂಡಬಾರ್ದು ಅಂತ ಏನೇನೋ ಏತೋ ಏನೋ ಅಂತೆ ಅವರ ಸಂಪ್ರದಾಯ. ಅದಕ್ಕೆ ನೋಡ್ಬೇಕಿನ್ನೂ ಸ್ವಲ್ಪ ಲೇಟ್. ಅವರೆಲ್ಲ ಕೇಳಿದ್ರಂತೆ, ಅದಕ್ಕೆ ಹಿಂಗೆ ಅಂತ ಹೇಳಿ ಹೇಳಿದ್ಕೆ ಅವರು ಇನ್ನೂ ಸ್ವಲ್ಪ ದಿನ ಬಿಟ್ಟು ಮುಂದಕ್ಕೆ ಇಕ್ಕೆಮನ ಅಂತೇಳಿ ಮುಂದಕ್ಕೆ ಇಕ್ಕೆವ್ರೆ. ಸರಿ ಅಮ್ಮ, ಆಯ್ತು ಹೇಳು ಹೋಗ್ರಿ. ಜೋಡಿ ಮಾತ್ರ ಚೆನ್ನಾಗೈತೆ ಹಂಗೇನೆ, <laughs> ಭಾಳ ಚೆನ್ನಾಗೈತೆ. ಅಕ್ಷಯ್ ಚೆನ್ನಾಗಿದ್ದಾನೆ, ಏಮು ಚೆನ್ನಾಗಿ, ಇಬ್ರು ಜೋಡಿ ಸೂಪರ್. ಹ್ಞೂ, ಇಬ್ರು ಚೆನ್ನಾಗಿದ್ದಾರೆ ಕಣ್ಬಾಗಿ ಆಂಟಿ, ಇಬ್ರು ಚೆನ್ನಾಗಿದ್ದಾರೆ.
ಓ, ನನಗೆ ನೋಡೋಕ್ಕಾಗ್ತಿಲ್ವೇ. ಅಯ್ಯೋ, ಏನು ಮಾಡೋಣ? ನನಗೆ ಬರ್ತಿರೋ ಸಿಟ್ಟಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ. ನನಗೆ ಬರ್ತಿರೋ ಸಿಟ್ಟಿಗೆ ಏನು ಮಾಡಲಿ, ಏನು ಮಾಡಲಿ ಇವಾಗ?
ಹೋಗ್ರಮ್ಮ ಹೋಗ್ರಿ.
ನೋಡೋಕ್ಕಾಗ್ತಿಲ್ವೇ, ನೋಡೋಕ್ಕಾಗ್ತಿಲ್ಲ. ನನಗೆ ಈ ಕಣ್ಣಿಂದ ನೋಡೋಕ್ಕಾಗ್ತಿಲ್ಲ, ನೋಡೋಕ್ಕಾಗ್ತಿಲ್ಲ, ಆಗ್ತಿಲ್ಲ, ಆಗ್ತಿಲ್ಲ. ಥು, ನನಗೆ ಈ ಕಣ್ಣಿಂದ ನೋಡೋಕ್ಕಾಗ್ತಿಲ್ಲ. ನನ್ನ ತಲೆ ತಲೆನೇ ತಲೆ ತಲೆನೇ ಏನು ಕೊಡ್ಕೊಳನಪ್ಪ ಅನ್ನಿಸ್ತೈತೆ. ಏನು ಕೊಡ್ಕೊಳ್ಳೋಣ ಅನ್ನಿಸ್ತೈತೆ ನನಗೆ ತಲೆನ.
ಯಾಕೋ ಪ್ರದಿ, ಪ್ರದಿ, ಯಾಕಪ್ಪ ಯಾಕೋ ಹಿಂಗೆ ತಲೆ ಹೊಡ್ಕೊಂತ ಇದೆಯಾ ಯಾಕಲ್ಲ?
ನನಗೆ ನೋಡೋಕ್ಕಾಗ್ತಿಲ್ಲ, ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ನನಗೆ ಅಷ್ಟು ಸಿಟ್ಟು ಬತ್ತೈತೆ. ಅವಳು ನನ್ನವಳಾಗಬೇಕಾಗಿತ್ತು, ನಾನು ಅವಳು ಮದುವೆ ಆಗಬೇಕಾಗಿತ್ತು. ನಾನು ಕಣ್ಣು ಮುಂದೆನೇ ನನ್ನ ಮಗ ಅವಳನ್ನ ಮದುವೆ ಆಗಿ ನನ್ನ ಕಣ್ಣು ಮುಂದೆನೇ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಭಾಗ್ಯಂಟಿ, ಹೊಟ್ಟೆ ಉರಿತೈತೆ.
ಪಾಪ ತಲೆ ತಲೆನೇ ಮಾಡ್ಕೊಂತೀಯಲ್ಲ. ನಿಮ್ಮಮ್ಮ ಎಲ್ಗೋದ್ಲು? ರೀತಮ್ಮ, ರೀತಮ್ಮ.
ಏ, ನನಗೇನೇ ಅಂದರೂ ಟೆನ್ಷನ್ ತಡಿಯೋಕ್ಕಾಗ್ತಾ ಇಲ್ಲ ಭಾಗ್ಯ ಆಂಟಿ, ತಡಿಯೋಕ್ಕಾಗ್ತಿಲ್ಲ. ಹ್ಞೂ, ಅಲ್ಲ, ಇವಳು ಎಷ್ಟಿರಬೇಡ, ನನ್ನ ಕಣ್ಣು ಮುಂದೆಲೇ ಇವನು ಮದುವೆ ಆಗಿ ಹಿಂಗೆ ಓಡಾಡ್ತಾ ಇದ್ದಾಳೆ ಅಂದರೆ ನನಗೆ ಎಷ್ಟು ಹೊಟ್ಟೆ ಉರಿಯೋಣ ಭಾಗ್ಯ ಆಂಟಿ, ಎಷ್ಟು ಹೊಟ್ಟೆ ಉರಿಯೋಣ ನನಗೆ. ಅಲ್ಲ ನೋಡಿ, ನನಗೆ ಎಷ್ಟು ಹೊಟ್ಟೆ ಉರಿಸ್ತಾ ಇದ್ದಾರೆ ಇವರೆಲ್ಲನ.
ಇಲ್ಲ ಇದೀನಿ ಕಣ ಭಾಗ್ಯಕಯ್ಯ, ಯಾಕೆ? ಅಲ್ಲಿ ನೋಡಮ್ಮ ಹುಡುಗನ, ಆಗ ಅವಳು ಏಮನೂ ನಕ್ಷೆ ಹೋದ್ರು ಅಂತೇಳಿ ತಲೆ ತಲೆನೇ ತಲೆ ತಲೆನೇ ಬಡ್ಬಡಿಗೆ ಕುತ್ಕೊಂತಾನೆ. ಏನನಾದ್ರೆ ಯಪ್ಪ ನಾನು ಇಲ್ಲಿ ನಿಂತ್ಕೊಂಡು ಬೈವದಂಗಾತು. ಏ ಪಾಪ ಹಾಳಾಗೋದ್ರು ಹೋಗ್ತಾಳೆ, ಸುಮ್ಮನಿರು. ಅವಳ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡು ನೀನು ತಲೆ ಕುಟ್ಕೊಂತೀಯ? ಹ್ಞೂ, ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ಏನು ಪಾಡು, ಸುಮ್ಕಿರು. ನಂಗೆಲ್ಲ ನಾನು ತಲೆ ಪಲೆ ಕುಟ್ಕೊಂಬೋದು ಅದೆಲ್ಲ ನಾ ಮಾಡಬೇಡ. ಹ್ಞೂ, ಏನಾನ ಆದ್ರೆ.
ಆಗುತ್ತೆ ಬಿಡ ಮಾತ. ನನಗೆ ಇದು ನೋಡೋಕ್ಕಾಗ್ತಿಲ್ಲ, ಕಣ್ಣಿಂದ ನೋಡೋಕ್ಕಾಗ್ತಿಲ್ಲ ಕಣಮ್ಮ, ನನಗೆ ನೋಡೋಕ್ಕಾಗ್ತಿಲ್ಲ.
ಅಯ್ಯೋ ದೇವ್ರೇ, ನೋಡೋಕ್ಕಾಗ್ತಿಲ್ಲ ಅಂತೇಳಿ. ಅಲ್ಲ ನೋಡ ಬಗ್ಗೆ ಅಂಟಿ, ಅವ್ರ ಹಣೆ ಬರಿತ್ತು ಆತು. ಅವ್ನು ಮದುವೆ ಆಗ್ಬೇಕು ಅಂಬೋದು ಬರ್ದಿತ್ತು ಆಗೈತಿ. ಏನು ಮಾಡೋಣ ಹೇಳಿ ಇವಾಗ ನಾವು? ಹಾಂ, ನಾವೇನಾನ ಮಾಡೋಕ್ಕಾಗುತ್ತೇನು ಬಗ್ಗೆ ಅಂಟಿ? ಅಲ್ಲ ನೋಡ ಮಾತಾಡೋದ. ಹಾಂ, ಅಲ್ಲ ನೋಡು, ಹೋದ್ರು ಹೋಗ್ತಾರ ಅವನು, ಹೋಗ್ತಾನೆ ಕರ್ಕೊಂಡು. ಅವಳು ಆಗಿ ಅವಳೆ ಇಷ್ಟೆಲ್ಲುದ್ದ ಕಟ್ಕೊಂಬಂದು 3 ದಿನಕ್ಕೆ ಈಗ ಇದಾದ ಆತಲ್ಲ ಹಂಗೆ ಆಗುತ್ತೆ. ಅದಕ್ಕೆ ಒಂದೆರಡು ದಿನ ಸುಧಾರಿಸ್ಬೇಕು. ಏನು ಹೋದ್ರು ಹೋಗ್ತಾಳೆ ಅಷ್ಟೇ, ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು. ಅವ್ರು ಇಲ್ಲ ಸೀನೆ ಹೋಗ್ತಾಳ ಅಲ್ಲ ನೋಡಿ. ಹಾಂ, ಕರ್ಕೊಂಡು ನಮ್ಮನೆ ಮುಂದೆ ಸೀನೆನೇ ಹೋಗ್ಬೇಕು, ಇನ್ನೆಲ್ಲೋ ಜಾಗಿಲ್ಲ ಇವ್ರಿಗೆ. ಹಾಂ, ನಮ್ಮನೆ ಮುಂದೇನೆ ಜಾಗಿರೋದು ಇವ್ರಿಗೆ. ಈ ಆತ ಗೊಂಬೆಲಮ್ಮ ಊಟಕ್ಕೆ ಕರೆದಿತ್ತಂತೆ, ಅದಕ್ಕೆ ಹೋದ್ರಿಲ್ಲ ಹಸಿನ. ಗೊಂಬೆಲಮ್ಮ ಕರೆದಿತ್ತು ಅಂತೇಳಿ ಮಾತಾಡ್ತಿದ್ರು. ಗೊಂಬೆಲಮ್ಮ ಕರೆದಿತ್ತಂತೆ ಊಟಕ್ಕೆ. ಅವಳನ್ನ ಕರೀಲಿ ಹೇಳಲ್ಲ, ನಾವು ಹೋಗ್ಬೇಕು ಮನೆಯಿಂದ ಹಸಿನ ಎಲ್ಲ ಹಸಿನಾನ ಇಲ್ಲ ಹಸಿ ಬತ್ತಾರಲ್ಲ ಒಡೆಯರು. ಹ್ಞೂ, ನನ್ನ ಮಗ ತಲೆ ಕೆಡ್ಸಕ್ಕೆ ಆ ಹುಡ್ಗ ಅದನ್ನೇ ಒಂದು ತಲೆ ಕೆಡ್ಸ್ಕೊಂಬತ್ತು ಹೋಗತ್ತ ನಮ್ಮ ಹುಡ್ಗ. ಪಾಪ ಸುಮ್ಮನಿರಿ, ಯಾವುದು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಯಾವ ಒಡೆಯರ್ ಹೆಂಗನ ಮಾಡ್ಕೊಂಡು ಹಾಳಾಗೋಗ್ಲಿ, ಯಾವ್ದು ತಲೆ ಕೆಡ್ಸಬೇಡ, ಸುಮ್ಕಿರಪ್ಪ. ಹ್ಞೂ, ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ. ಹ್ಞೂ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನೀನು ಭಾಳ ತಲೆ ಕೆಡೋದು ಸುಮ್ಕಿರ್, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹೋದ್ರು ಹೋಗ್ತಾಳೆ ಅವಳ ಅತ್ತೆರ ಮನೆಗೆ ಉಂಬ ತಿಂಬಾಕ ಹೋಗಿ ಅವಳೆ ಹೋದ್ರು ಹೋಗ್ತಾಳೆ. ಪ್ರೀತಮ್ಮನ ಮಗ ಅಂತೂ ಭಾಳ ಭಾಳ ತಲೆ ಕೆಡಿಸ್ಕೊಂಬ್ತಾ ಇದ್ದಾನೆ. ಹ್ಞೂ, ಇವಾಗ ಅವರು ಹೋಗಿದ್ಕೊ ಹತ್ಕೊನು ಇಲ್ಲಾಸಿನ ಹೇಮನು ಅಕ್ಷಯ್ ಜೋಡಿ ನೋಡಿ ತಲೆನೇ ಒಡ್ಕೊಂಬ್ತಾ ಇದ್ದ ನಂಗೇನೆ. ಹ್ಞೂ, ನನಗೆ ಹುಡುಗಿ ಸಿಗ್ಲಿಲ್ವಲ್ಲಪ್ಪ ಅಂತ. ಹ್ಞೂ, ಏನದು ಅವ್ರ ಹಣೆ ಬರ, ಯಾರನ್ನ ಮದುವೆ ಆಗ್ಬೇಕಂಬುದಿರುತ್ತೋ ಅದು ಆಗುತ್ತೆ. ನಾವು ಅನ್ಕೊಂಡಂಗೆ ಯಾವುದೂ ಆಗಲ್ಲ. ಯಾವುದೇ ಆಗಲಿ ಎಲ್ಲನ ಭಗವಂತ ಏನು ಕೊಡ್ತಾನೋ ಅದೇನೆ. ಹ್ಞೂ, ನಾವು ಅನ್ಕೊಂಡಂಗೆ ಯಾವುದೂ ಆಗಲ್ಲ. ನೋಡ್ತಾ ಇರ್ರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.